Hello my dear friends, welcome back to my channel. ಇನ್ನು ಇವತ್ತು ದಾಳಿಂಬೆ ಹಣ್ಣು 1 kg ಅಷ್ಟು ಇತ್ತು ಮನೆಯಲ್ಲಿ. ಶಿವಮ್ಮ ಬಂದಿದ್ರಲ್ವಾ, ಅವರು 1 kg orange, 1 kg ಪೊಮಗ್ರೆನೆಟು ಇದನ್ನೆಲ್ಲ ತೊಗೊಂಬಂದಿದ್ರು. ಆ ಮಕ್ಕಳು ಆರೆಂಜು ಮತ್ತು ಗ್ರೇಪ್ಸು, ಆಪಲು ಇದೆಲ್ಲ ತಿನ್ಕೊಬಿಡ್ತಾರೆ. ಆದರೆ ಈ ಥರ ಬಿಡಿಸೋ ಅಂಥದ್ದನ್ನ ಅವರಿಗೆ ಇಷ್ಟ ಆಗಲ್ಲ. ಹಾಗಾಗಿ ನಮ್ಮ ಯಜಮಾನ್ರು ಕೂಡ ಈ ಥರದ್ದೆಲ್ಲ ಬಿಡಿಸ್ಕೊಡಲ್ಲ, ನಾನೇ ಮಾಡಿಕೊಟ್ರೆ ತಿಂತಾರೆ. ಅದಕ್ಕೋಸ್ಕರ ಇನ್ನು ಈ ವೆದರ್ಗೆ ಇವಾಗ ಸಮ್ಮರ್ ಸೀಸನ್ ಸ್ಟಾರ್ಟ್ ಆಯ್ತಲ್ವ, ಆ ಬಿಸಿಲಿಗೆ ಆಗಲೇ ಒಂದು ವಾರ ಆಗೋಗ್ಬಿಟ್ಟಿತ್ತು ಇದನ್ನು ತಂದು, ಇನ್ನೂ ಬಿಟ್ಟರೆ ಒಣಗೋಗ್ಬಿಡುತ್ತೆ, ಆಮೇಲೆ ಸುಲಿಯೋದಕ್ಕಾಗಲ್ಲ ಅಂತ ಅಂದ್ಬಿಟ್ಟು ನಾನೇ ಕೂತ್ಕೊಂಡು ಒಂದು ಹಾಫ್ ಆನ್ ಅವರು ಬಿಡಿಸ್ದೆ. ಹಾಫ್ ಆನ್ ಅವರ್ಗಿಂತ ಜಾಸ್ತಿನೇ ಆಗುತ್ತೆ 1 kg ದಾಳಿಂಬೆ ಹಣ್ಣನ್ನು ಬಿಡಿಸೋದು. ಇನ್ನು ಇಲ್ಲಿ ಇನ್ನು ಅವತ್ತು ಈವ್ನಿಂಗ್ ನಾನು ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದು. ಇನ್ನು ನೆಕ್ಸ್ಟ್ ಡೇ ನಾನಿಲ್ಲಿ ಫೇಸ್ ಪ್ಯಾಕ್ ಹಾಕ್ಕೊತಾ ಇದ್ದೀನಿ. ತುಂಬ ದಿನ ಆಗೋಗಿತ್ತು, ಮುಲ್ತಾನಿ ಮಟ್ಟಿ ಹಚ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಇವಾಗ ಹಚ್ಕೊತಾ ಇದ್ದೀನಿ. ಇಷ್ಟು ದಿನ ವೆದರ್ ಚಳಿ ಇದ್ದಿದ್ದರಿಂದ ಸ್ಕಿನ್ ಡ್ರೈ ಆಗುತ್ತೆ ಅಂತ ನಾನು ಇದು ಮುಲ್ತಾನಿ ಮಟ್ಟಿ ಎಲ್ಲ ಹಚ್ಕೊತಾ ಇರಲಿಲ್ಲ. ಇನ್ನೇನು ಸೀಸನ್ಸ್ ಚೇಂಜ್ ಆಗ್ತಾ ಇದೆಯಲ್ಲ, ಅದಕ್ಕೋಸ್ಕರ ಇವತ್ತು ನಾನು ಮುಲ್ತಾನಿ ಮಟ್ಟಿ ಇದು ಸ್ಯಾಂಡಲ್ದು ಹಚ್ಕೊತಾ ಇದ್ದೀನಿ. ಮನೆ ಕೆಲಸಗಳ ಜೊತೆ ಮತ್ತು ಮನೆಯವ್ರನ್ನೆಲ್ಲರನ್ನ ನೋಡ್ಕೊಳ್ಳೋದ್ರ ಜೊತೆ ನಮ್ಮ ಸೆಲ್ಫ್ ಕೇರ್ ಕೂಡ ತುಂಬ ಮುಖ್ಯ ಅಲ್ವಾ. ಹಾಗಾಗಿ ಇವಾಗ ಮುಲ್ತಾನಿ ಮಟ್ಟಿ ಹಚ್ಕೊತಾ ಇದ್ದೀನಿ. ನಮ್ಮ ಸ್ಕಿನ್ನು ಟೈಟ್ ಆಗಬೇಕು ಅಂತಂದರೆ ವಾರದಲ್ಲಿ ಅಥವಾ 15 ದಿನಕ್ಕೊಂದ್ಸಲ ಈ ಥರ ಮುಲ್ತಾನಿ ಮಟ್ಟಿ ಹಚ್ಚೋದ್ರಿಂದ ಸ್ಕಿನ್ ಟೈಟ್ ಆಗುತ್ತೆ. ಇನ್ನು ಇವಾಗ ನಾನಿಲ್ಲಿ ಫೇಸ್ ವಾಶ್ ಮಾಡ್ಕೊಂಡ್ಬಂದು ಇವಾಗ ಈ ರೈಸ್ ವಾಟರು ನಾನು ಐಸ್ ಕ್ಯೂಬ್ ಮಾಡ್ಕೊಂಡಿದ್ನಲ್ಲ, ಲಾಸ್ಟ್ ಬ್ಲಾಗಲ್ಲಿ ತೋರಿಸಿದ್ದೆ, ಅದನ್ನ ಇವಾಗ ಹಚ್ತಾ ಇದ್ದೀನಿ. ಸೊ ಇದನ್ನು ಹಚ್ಚೋದ್ರಿಂದ ಒಂಥರ ಈಗ ಡ್ರೈ ಆಗಿರುತ್ತಲ್ವ ಸ್ಕಿನ್ನು, ಅದನ್ನ ಹಚ್ಚೋದ್ರಿಂದ ಒಂದು ಸ್ವಲ್ಪ ಚೆನ್ನಾಗಿರುತ್ತೆ ಸ್ಕಿನ್ನು. ಮತ್ತು ಇವಾಗ ಬೇಸಿಗೆ ಇನ್ನೇನು ಶುರು ಆಗ್ತಾಯಿದಲ್ಲ, ಮೈಯೆಲ್ಲ ಬಿಸಿ ಬಿಸಿ ಅಂತ ಅನ್ನಿಸ್ತಾ ಇರುತ್ತೆ. ಸೊ ಹಾಗಾಗಿ ನಾನು ಫೇಸ್ಗೆ, ನಾವು ಆ ಫೇಸ್ಗೆ ಹಚ್ಚೋದ್ರಿಂದ ಒಂಥರ ಕೂಲ್ ಕೂಲ್ ಅಂತ ಅನಿಸುತ್ತೆ, ಹಾಗೆ ಟ್ಯಾನ್ ಕೂಡ ರಿಮೂವ್ ಆಗುತ್ತೆ ಅಂತ ಅಂದ್ಬಿಟ್ಟು ಇವಾಗ ಐಸ್ ಕ್ಯೂಬ್ನ ಹಚ್ಕೊಂಡು ನಾನು ವ್ಲಾಗ್ನ ಮತ್ತೆ ಕಂಟಿನ್ಯೂ ಮಾಡಲಿಲ್ಲ. ಇನ್ನು ನೆಕ್ಸ್ಟ್ ಡೇ ಇದು ಸೋಮವಾರದ ವ್ಲಾಗು. ಸೋಮವಾರ ಬೆಳಗ್ಗೆ ನನಗೆ ಇದು ಟಿಫನ್ನು ಮತ್ತು ವಿಡಿಯೋ ಪೋಸ್ಟ್ ಮಾಡೋದಿತ್ತು, ಅದನ್ನೆಲ್ಲ ಮುಗಿಸ್ಕೊಂಡು ಅದಾದಮೇಲೆ ಮಧ್ಯಾಹ್ನ ಅಡುಗೆ ಮಾಡಿಬಿಟ್ಟು ಊಟ ಎಲ್ಲ ಮಾಡಿ ಇವಾಗ ಕಾರ್ ಪಾರ್ಕಿಂಗ್ ಎಲ್ಲ ವಾಶ್ ಮಾಡೋಣ ಅಂತ ಅಂದ್ಬಿಟ್ಟು ಮಾಡ್ಕೊತಾ ಇದ್ದೀನಿ. ಶಿವರಾತ್ರಿ ಹಬ್ಬಕ್ಕೆ ಎಲ್ಲ ಮಾಡ್ಕೊಳ್ಳೋಣ ಅಂತೇಳಿ ಮಾಡ್ತಾಯಿದ್ದೆ. ಹೆವಿ ಕೆಲಸನೇ ಆದ್ರೂ ಹಬ್ಬ ಬೇರೆ ಬರ್ತಾಯಿದೆ, ಹಬ್ಬ ಬೇರೆ ಇತ್ತಲ್ವ, ಅದಕ್ಕೋಸ್ಕರ ನಾನು ಈ ಥರ ಪ್ಲ್ಯಾನ್ ಮಾಡಿಕೊಂಡು ಕ್ಲೀನ್ ಮಾಡ್ಕೊತಾಯಿದ್ದೆ. ಸೊ ಆಮೇಲೆ ಹಬ್ಬ ಮಾಡಿದ್ನಾ ಇಲ್ಲ ಅಂತೇಳಿ ನಾನು ನೆಕ್ಸ್ಟ್ ವ್ಲಾಗಲ್ಲಿ ಹೇಳ್ತೀನಿ. ಸೊ ಇವಾಗ ಕೆಳಗಡೆ ಎಲ್ಲ ಸೋಪ್ ಪೌಡರ್ ಹಾಕಿ ಉಜ್ಜಿ ಅದಾದಮೇಲೆ ಇವಾಗ ಸ್ಟೇರ್ ಕೇಸ್ ಎಲ್ಲ ಕಸ ಗುಡಿಸಿದೆ. ಇವಾಗ ಒರೆಸ್ತಾ ಇದ್ದೀನಿ. ಕಸ ಗುಡಿಸಿದ್ರೂ ಒಂಥರ ಧೂಳು ಸ್ಮೆಲ್ ಬರ್ತಾನೇ ಇದೆ, ಅಷ್ಟು ಧೂಳು ಬರ್ತಾಯಿದೆ. ಒರೆಸಿದ್ರೂ ನೆಕ್ಸ್ಟ್ ಡೇ ಅನ್ನೋಷ್ಟೊತ್ತಿಗೆ ಬಂದು ಧೂಳು ಕೂತಿರುತ್ತೆ, ಅಷ್ಟು ಗಾಳಿ ಇದೆ ಇವಾಗಂತೂ. ತುಂಬ ಅಂದರೆ ತುಂಬ ಧೂಳು. ಇನ್ನು ಇವಾಗ ಸ್ಟೇರ್ ಕೇಸ್ ಎಲ್ಲ ಒರೆಸ್ಬಿಟ್ಟು ನಾನು ಕೆಳಗಡೆ ಹೋಗಿ ಫ್ಲೋರೆಲ್ಲ ಉಜ್ಜಿ ತೊಳಿಬೇಕು. ನಾನು ಜಾಸ್ತಿ ಅಂದರೆ ಅಲ್ಲಿ ವೀಡಿಯೋ ಮಾಡಿಲ್ಲ, ಯಾಕೆ ಅಂದರೆ ನಮ್ಮ ಕೆಳಗಡೆ ಟೆನೆಂಟ್ ಇರ್ತಾರಲ್ವ, ಸೊ ಅವ್ರಿಗೂ ಡಿಸ್ಟರ್ಬ್ ಆಗಬಾರ್ದು ಸುಮ್ಮನೆ ವೀಡಿಯೋ ಮಾಡ್ಕೊಳ್ಳೋದ್ರಿಂದ. ಮತ್ತು ನಾನು ಯೂಟ್ಯೂಬ್ ಚಾನಲ್ ಮಾಡಿದ್ದೀನಿ ಅಂತ ನಾನು ಅವ್ರ ಹತ್ರ ಹೇಳಿಲ್ಲ. ಹಾಗಾಗಿ ನಾನು ಅಲ್ಲಿ ಜಾಸ್ತಿ ಇವಾಗ ವೀಡಿಯೋ ಶೂಟ್ ಮಾಡ್ತಾಯಿಲ್ಲ. ಯಾವಾಗಲೂ ರವೀಶ್ ಇರ್ತಾರೆ, ಇನ್ನೂ ಅವರು ಆಫೀಸ್ಗೆ ಹೋಗಲ್ಲ. ಮೇ ಬಿ ಅವರು ವಾರದಲ್ಲಿ 3 ಸಲ ಆಫೀಸ್ಗೆ ಹೋಗ್ತಾರೆ, 3 ದಿನ ಮನೆಯಲ್ಲಿರ್ತಾರೆ. ಇನ್ನು ಅವರ ಅಕ್ಕ ತಮ್ಮ ಆ್ಯಕ್ಚುಲಿ ಅವರು ರೆಂಟಿಗಿರೋದು. ಅವ್ರ ಅಕ್ಕ ಡೈಲಿ ಹೋಗ್ತಾರೆ ಆಫೀಸ್ಗೆ, ಇವ್ರು ಮಾತ್ರ ಮನೆಯಲ್ಲಿರ್ತಾರೆ ರವೀಶು. ಇನ್ನು ಇವಾಗ ನಾನು ಕೆಳಗಡೆ ಕಾರ್ ಪಾರ್ಕಿಂಗ್ ಎಲ್ಲ ತೊಳೆದ್ಬಿಟ್ಟು ಆಮೇಲೆ ಬಂದು ಟೀ ಮಾಡ್ಕೊಂಡು ಕುಡಿದು ಇವಾಗ ಟಾಯ್ಲೆಟ್ಸ್ಗೆಲ್ಲ ಫಸ್ಟು ನಾನು ಕೆಳಗಡೆ ಕಾರ್ ಪಾರ್ಕಿಂಗ್ ತೊಳೆಯೋದಕ್ಕೂ ಮುಂಚೆನೇ ಲಿಕ್ವಿಡ್ ಎಲ್ಲ ಹಾಕೋಗಿದ್ದೆ ಬಾತ್ರೂಮ್ಗೆ. ಅಷ್ಟೊತ್ತಿಗೆ ಎಲ್ಲ ನೆನ್ಕೊಳ್ಳುತ್ತೆ ನಾನು ತೊಳೆದು ಕೆಳಗಡೆ ತೊಳೆದು ಬರೋಷ್ಟೊತ್ತಿಗೆ ಅಂತ ಅಂದ್ಬಿಟ್ಟು ಇಲ್ಲಿ ಲಿಕ್ವಿಡ್ ಎಲ್ಲ ಹಾಕ್ಬಿಟ್ಟು ನಾನು ಕಾರ್ ಪಾರ್ಕಿಂಗ್ ಎಲ್ಲ ತೊಳೆದು ಅದಾದಮೇಲೆ ಟೀ ಕುಡ್ಕೊಂಡು ಇವಾಗ 5:45 ಏನೋ ಆಗಿತ್ತು. ಇವಾಗ ನಾನು ಬಾತ್ರೂಮ್ ಎಲ್ಲ ತೊಳಿತಾ ಇದ್ದೀನಿ. ಇವತ್ತು 2 ಬಾತ್ರೂಮ್ ತೊಳ್ಕೊಳ್ಳೋಣ. ಆಮೇಲೆ ಮಂಗಳವಾರದ ದಿನ ನನಗೆ 5th day ಆಗುತ್ತೆ. ಹಾಗಾಗಿ ಮನೆ ಒರೆಸ್ಕೊಂಡು ಆಮೇಲೆ ಇನ್ನೆರಡು ಬಾತ್ರೂಮ್ ತೊಳ್ಕೊಳ್ಳೋಣ, ಮತ್ತು ಹಬ್ಬ ಮಾಡೋದಕ್ಕೆ ಸರಿ ಹೋಗುತ್ತೆ ಅಂತ ಅಂದ್ಬಿಟ್ಟು ಪ್ಲ್ಯಾನ್ ಮಾಡಿಕೊಂಡು ಇವತ್ತು ಕಾರ್ ಪಾರ್ಕಿಂಗು ಮತ್ತು 2 ಬಾತ್ರೂಮ್ ತೊಳ್ಕೊಂಡು ಮತ್ತು ಮನೆ ಕೆಲಸ, ಟಿಫನ್ನು, ಅಡುಗೆ, ಮತ್ತು ಮನೆಯಲ್ಲಿ ಮನೆ ಎಲ್ಲ ಕ್ಲೀನ್ ಮಾಡ್ಕೊಳ್ಳೋದು, ಮನೆ ಕಸ ಗುಡಿಸ್ಕೊಳ್ಳೋದು, ಈ ಥರದ್ದೆಲ್ಲ ಇರುತ್ತಲ್ವ ಮಾಮೂಲಿ ಕೆಲಸ. ಅದನ್ನೆಲ್ಲ ಮುಗಿಸ್ಕೊಂಡು ಈ ಕ್ಲೀನಿಂಗ್ ಕೆಲಸಗಳು ಇಷ್ಟು ಮಾಡಿಕೊಂಡೆ ನಾನು ಸೋಮವಾರ. ಆಮೇಲೆ ನನಗೆ ಕಮೆಂಟ್ ಮಾಡ್ತಾ ಇರ್ತೀರ ಯಾವಾಗಲೂ ಟಾಯ್ಲೆಟ್ಸ್ ತೊಳಿಬೇಕಾದಾಗ ನೀವು ಫ್ಲೋರ್ಗೆ ಯಾವ ಜೆಲ್ ಹಾಕ್ತೀರಾ ಅಕ್ಕ ಅಂತ ಅಂದ್ಬಿಟ್ಟು. ನಾನಿಲ್ಲಿ ವಿಮ್ ಜೆಲ್ಲನ್ನು ಇದು ವಾಲ್ಸ್ಗೆ ಮಾತ್ರ ನೀರಲ್ಲಿ ಮಿಕ್ಸ್ ಮಾಡಿಕೊಂಡು ಉಜ್ಕೊತೀನಿ. ಇನ್ನು ಕೆಳಗಡೆ ಫ್ಲೋರ್ಗೆ ಮತ್ತು ಕಮೋಡ್ಗೆ ಇದೆಲ್ಲದಕ್ಕೂ ನಾನು ಡೊಮೆಕ್ಸ್ ಹಾಕಿ ಉಜ್ಜಿ ತೊಳಿತೀನಿ. ನನಗೆ ಇದು ವಿಮ್ ಜೆಲ್ಲೆಲ್ಲ ಹಾಕಿ ಫ್ಲೋರ್ಗೆ ತೊಳೆದ್ರೆ ಅಷ್ಟು ಕ್ಲೀನ್ ಆಗಲ್ಲಲ್ಲ, ಹಾಗಾಗಿ ಫ್ಲೋರ್ಗೆ ನಾನು ಡೊಮೆಕ್ಸ್ ಹಾಕ್ತೀನಿ ಮತ್ತು ಕಮೋಡ್ಗೂ ಅಷ್ಟೇ ಡೊಮೆಕ್ಸ್ ಹಾಕ್ತೀನಿ. ಈ ಗೋಡೆಗಳು ಉಜ್ಕೊಳ್ಳೋಕ್ಕೆ ಮತ್ತು ಟ್ಯಾಪ್ಸ್ ಎಲ್ಲ ಉಜ್ಕೊಳ್ಳೋದಕ್ಕೆ ವಿಮ್ ಜೆಲ್ಲನ್ನು ಒಂದು ಸ್ವಲ್ಪ ನೀರಲ್ಲಿ ಹಾಕ್ಕೊಂಡು ಜಗ್ಗಲ್ಲಿ ಈ ಥರ ನೀರು ಎದ್ಕೊಂಡು ಎದ್ಕೊಂಡು ಗೋಡೆಗಳು ಮತ್ತು ಟ್ಯಾಪ್ಸು ಇದೆಲ್ಲ ಉಜ್ಕೊತೀನಿ.
15 ದಿನಕ್ಕೊಂದ್ಸಲ ಈ ಗೋಡೆಗಳೆಲ್ಲ ಉಜ್ಕೊಂಡು ಬಾತ್ರೂಮ್ ತೊಳಿತೀನಿ. ಇನ್ನು ಉಳಿದಂತೆ ವಾರಕ್ಕೊಂದ್ಸಲ ಜಸ್ಟ್ ಹಾಗೆ ಕಮೋಡು ಮತ್ತು ಫ್ಲೋರ್ ಅಷ್ಟೇ ತೊಳ್ಕೊತಾ ಇರ್ತೀನಿ. ಇನ್ನು 15 ದಿನಕ್ಕೊಂದ್ಸಲ, ತಿಂಗಳಲ್ಲಿ 2 ಸಲ ಈ ಗೋಡೆ ಎಲ್ಲನೂ ಡೀಪ್ ಕ್ಲೀನಿಂಗ್ ಮಾಡ್ಕೊತೀನಿ. ಬಕೆಟ್ಸು ಅಷ್ಟೇ 15 ದಿನಕ್ಕೊಂದ್ಸಲ ಉಜ್ಕೊತೀನಿ. ಬಾತ್ರೂಮ್ ಈ ಥರ ಗೋಡೆಗಳೆಲ್ಲ ಉಜ್ಜಿದಾಗ ಬಕೆಟು, ಮಗ್ಗು ಮತ್ತು ಸಿಟ್ಟಿಂಗ್ ಟೇಬಲು ಇದೆಲ್ಲನೂ ಉಜ್ಜಿ ಅಲ್ಲಿದಲ್ಲೇ ಮುಗಿಸ್ಕೊಂಬಿಡ್ತೀನಿ. ಒಂದಿನ ಇವೆಲ್ಲ ಹಾಗೆ ಬಿಟ್ಕೊಂಡು ಬಂತು ಕರೆಗಳು ಅಂತಂದರೆ ಒಂದಿನ ತೊಳೆಯೋದಕ್ಕೆ ತುಂಬ ಕಷ್ಟ ಆಗುತ್ತಲ್ವ. ಹಾಗಾಗಿ ನಾವು ಯಾವಾಗ ಬಾತ್ರೂಮ್ ತೊಳಿತೀವೋ ಆವಾಗಲೇ ಮಗ್ಗು, ಬಕೆಟು ಮತ್ತು ಸಿಟ್ಟಿಂಗ್ ಟೇಬಲ್ ಇದೆಲ್ಲ ತೊಳಿತಾ ಇದ್ದರೆ ತುಂಬ ಈಸಿನಾಗಿರುತ್ತೆ. ಹಾಗಾಗಿ ಅವತ್ತಿನ ಕೆಲಸ ಅವತ್ತೇ ಮುಗಿಸ್ಕೊಂಬಿಡ್ತೀನಿ. ಬಕೆಟೆಲ್ಲ ಒಂದು ಸ್ವಲ್ಪ ನೀರು ಹಾಗೆ ಇಟ್ಟು ಇಟ್ಟು ಇವಾಗ ಕಾವೇರಿ ನೀರು ಒಂದು ಸ್ವಲ್ಪ ಏನೋ ಕೆಂಪಗೇನೋ ಬರ್ತಾಯಿದಂತೆ, ಅದಕ್ಕೆ ನಾವು ಬೋರ್ ವಾಟರ್ಗೆ ಮಿಕ್ಸ್ ಮಾಡ್ಕೊತೀವಿ. ಇವಾಗ ಕೆಂಪಗೇನೋ ನೀರು ಬರ್ತಾ ಇರೋದ್ರಿಂದ ಕಾವೇರಿ ನೀರು ಬಿಟ್ಟಿರಲಿಲ್ಲ, ಬರೀ ಬೋರ್ವೆಲ್ ವಾಟರೇ. ಆ ಬಕೆಟಲ್ಲಿ ಬಿಟ್ಟಿದ್ದಕ್ಕೆ ಒಂದು ಸ್ವಲ್ಪ ಇದು ಬೋರ್ವೆಲ್ ವಾಟರು ಹಾರ್ಡ್ ವಾಟರ್ ಇರೋದ್ರಿಂದ ಬಕೆಟೆಲ್ಲ ಕರೆ ಕಟ್ಟಿತ್ತು. ಅದಕ್ಕೆ ಒಂದು ಸ್ವಲ್ಪ ಡೊಮೆಕ್ಸ್ ಹಾಕಿ ಬ್ರಷ್ ತೊಗೊಂಡು ಎಲ್ಲ ನೀಟಾಗಿ ಉಜ್ಜಿಬಿಟ್ಟು ಇವಾಗ ಬಕೆಟು, ಸಿಟ್ಟಿಂಗ್ ಟೇಬಲು ಮತ್ತು ಇದೆಲ್ಲ ತೊಳಿತಾ ಇದ್ದೀನಿ. ಹಾಗೆ ಕಿಚನಲ್ಲಿ ಇದು ಫಿಲ್ಟರ್ದು ವೇಸ್ಟ್ ನೀರು ಹೋಗುತ್ತಲ್ವ, ಅದನ್ನೆಲ್ಲ ಸ್ಟೋರ್ ಮಾಡಿ ಇಟ್ಕೊಂಡಿದ್ದೆ. ಇವಾಗ ಆ ನೀರನ್ನ ತಂದುಬಿಟ್ಟು ನಾನು ಬಾತ್ರೂಮ್ನ ತೊಳೆಯೋದಕ್ಕೆ ಯೂಸ್ ಮಾಡ್ಕೊತಾ ಇದ್ದೀನಿ. ಇನ್ನು ಸಮ್ಮರ್ ಸ್ಟಾರ್ಟ್ ಆಗ್ತಾಯಿದೆಲ್ಲ, ಆದಷ್ಟು ನೀರನ್ನ ಸೇವ್ ಮಾಡಬೇಕು. ಬೇರೆ ಟೈಮಲ್ಲೂ ಅಷ್ಟೇ ನೀರನ್ನ ನಾನು ವೇಸ್ಟ್ ಮಾಡೋದಕ್ಕೆ ಬಿಡೋಲ್ಲ. ಅಲ್ಲೇ ನಾನು ಒಂದು ಬಕೆಟ್ ಇಟ್ಕೊಂಡಿರ್ತೀನಿ ಯುಟಿಲಿಟಿಯಲ್ಲಿ. ಆ ಬಕೆಟ್ಗೆ ಇದು ವೇಸ್ಟ್ ನೀರೆಲ್ಲ ಒಂದು ಬೌಲ್ ಇಟ್ಟಿರ್ತೀನಿ. ಆ ಬೌಲ್ ತುಂಬ್ದಂಗೆಲ್ಲ ತಂದು ತಂದು ಆ ಬಕೆಟ್ಗೆ ಹಾಕ್ಕೊತಾ ಇರ್ತೀನಿ. ಪಾತ್ರೆ ತೊಳೆಯೋದಕ್ಕೆ ಯೂಸ್ ಮಾಡ್ಕೊತೀನಿ, ಇಲ್ಲಾಂದರೆ ಏನಕ್ಕಾದರೂ ಆ ವೇಸ್ಟ್ ನೀರನ್ನ ಯೂಸ್ ಮಾಡ್ಕೊತೀನಿ. ವೇಸ್ಟ್ ನೀರು, ಫಿಲ್ಟರ್ದು ವೇಸ್ಟ್ ನೀರು ಹೋಗ್ತಾಯಿದ್ರೆ ಮನೆಯಲ್ಲಿ ಹಣ ನಿಲ್ಲಲ್ಲ ಅಂತ ಹೇಳ್ತಾರೆ. ಹಾಗಾಗಿ ನಾವು ಆದಷ್ಟು ನೀರನ್ನ ಸೇವ್ ಮಾಡೋದ್ರಿಂದ ನಮ್ಮ ಮನೇಲಿ ಲಕ್ಷ್ಮಿ ನೆಲೆಸಿರ್ತಾರೆ ಅಂತ ಹೇಳ್ತಾರೆ. ಹಾಗಾಗಿ ಫಿಲ್ಟರ್ ನೀರನ್ನ ಆದಷ್ಟು ಸೇವ್ ಮಾಡ್ತಾ ಇರ್ತೀನಿ. ಇನ್ನು ಟಾಯ್ಲೆಟ್ಸ್ ಎಲ್ಲ ಕ್ಲೀನ್ ಮಾಡಿ ಸ್ನಾನ ಮಾಡ್ಕೊಂಡು ಬಂದು ನಾನು ಸಂಜೆ ಟೀಗೆ ಇಟ್ಟಿದ್ನಲ್ವ, ಆವಾಗಲೇ ನಾನು ಈ ಕಡಲೆಕಾಳು ಮೊಳಕೆ ಕಟ್ಟಿದ್ದನ್ನ ಬೇಯಿಸ್ಬಿಟ್ಟು ಹೋಗಿದ್ದೆ. ಆಮೇಲೆ ಬಂದುಬಿಟ್ಟು ನಾನು ಸ್ನಾನ ಮಾಡ್ಕೊಂಡ್ಬಂದು ಆ ನೀರನ್ನೆಲ್ಲ ಶೋಧಿಸ್ಬಿಟ್ಟು ಇವಾಗ ಸಲಾಡ್ ಮಾಡ್ತಾಯಿದ್ದೀನಿ ಮಕ್ಕಳಿಗೆ ಮತ್ತು ದೊಡ್ಡವ್ರಿಗೂ ನಾನು ಈವ್ನಿಂಗ್ ಸ್ನ್ಯಾಕ್ಸ್ಗೆ ಅಂತ ಅಂದ್ಬಿಟ್ಟು. ಸೊ ಪ್ರೋಟೀನ್ಸು ತುಂಬಾ ಹೇರಳವಾಗಿರುತ್ತಲ್ವ, ಹಾಗಾಗಿ ನಾನು ಇವಾಗ ಸಲಾಡ್ನ ಮಾಡಿಕೊಡ್ತಾಯಿದ್ದೀನಿ. ನಾನು ಈ ಸಲಾಡ್ಗೆ ಈರುಳ್ಳಿ, ಸೌತೆಕಾಯಿ ಮತ್ತು ಟೊಮೆಟೊ ಇಷ್ಟನ್ನು ಹಾಕ್ತಾಯಿದ್ದೀನಿ ಅಷ್ಟೇ. ಕ್ಯಾರೆಟ್ ತುರಿಯೋದಕ್ಕೆ ನನಗೆ ಎನರ್ಜಿನೇ ಇರಲಿಲ್ಲ ಅಂತ ಹೇಳ್ಬೋದು. ಆ ಕಾರ್ ಪಾರ್ಕಿಂಗು ಮತ್ತು ಈ 2 ಬಾತ್ರೂಮು ಮತ್ತು ಮನೆ ಕೆಲಸ ಇದಿಷ್ಟು ಮಾಡಿಬಿಟ್ಟು ಫುಲ್ಲು, ಅದರಲ್ಲೂ ನನಗೆ ಈ ಬಾತ್ರೂಮ್ ತೊಳೀತು ಅಂತಂದರೆ ತುಂಬಾ ಟಯರ್ಡ್ ಆಗ್ತಾಯಿರುತ್ತೆ ಯಾವಾಗ್ಲೂ. ಇದೊಂದು ಕೆಲಸ ಅಷ್ಟೇ ನನಗೆ ಮನೆಯಲ್ಲಿ ಕೆಲಸ ಮಾಡಿದ್ರೆ ಟಯರ್ಡ್ ಆಗೋದು, ಇನ್ಯಾವ ಕೆಲಸನೂ ಟಯರ್ಡ್ ಆಗೋಲ್ಲ. ಇನ್ನು ಇವಾಗ ನನಗೆ ಕ್ಯಾರೆಟ್ ತುರಿಯೋಕ್ಕಾಗಿರಲಿಲ್ಲ, ಸೌತೆಕಾಯಿ, ಈರುಳ್ಳಿ, ಟೊಮೆಟೊ ಮತ್ತು ಚಾಟ್ ಮಸಾಲ, ಉಪ್ಪು, ನಿಂಬೆಹಣ್ಣು ಇದೆಲ್ಲ ಹಾಕ್ಬಿಟ್ಟು ಮಿಕ್ಸ್ ಮಾಡಿಬಿಟ್ಟು ಮಕ್ಕಳಿಗೆ ಕೊಟ್ಬಿಟ್ಟು ಇವಾಗ ನಾನು ಕೂಡ ತಿನ್ಕೊತಾ ಇದ್ದೀನಿ. ಆಗಲೇ 7:10 ಆಗಿತ್ತು. ಸೊ ಇದನ್ನೆಲ್ಲ ತಿಂದ್ಬಿಟ್ಟು ಮತ್ತೆ ನಾನು ಅಡುಗೆ ಬೇರೆ ಮಾಡಬೇಕು. ನನ್ನ ಮಕ್ಕಳಿಗಂತೂ ಈ ಥರದ್ದೆಲ್ಲ, ಅದರಲ್ಲೂ ನನ್ನ ಮಗನಿಗೆ ಇದು ಜಿಮ್ಗೆಲ್ಲ ಹೋಗಿ ಎಲ್ಲ ಯಾವ್ಯಾವ ಫುಡ್ ತಿಂದರೆ ಯಾವುದೆಲ್ಲ ಒಳ್ಳೆಯದು ಅಂತ ಅಂದ್ಬಿಟ್ಟು ಚೆನ್ನಾಗಿ ತಿಳ್ಕೊಂಡಿದ್ದಾನೆ. ಸೊ ಈ ಥರದ್ದು ರಾಗಿ ದೋಸೆ ಮಾಡಿಕೊಡ್ಲಿ, ರಾಗಿ ರೊಟ್ಟಿ ಮಾಡಿಕೊಡ್ಲಿ, ಎಲ್ದಿಯಾಗಿರೋಂಥ ಫುಡ್ಡನ್ನು ಅವನಿಗೂ ಮೊದಲೆಲ್ಲ ತಿನ್ನೋಕೆ ಅಷ್ಟು ಇಷ್ಟಪಡ್ತಿರ್ಲಿಲ್ಲ, ಇವಾಗೆಲ್ಲ ಚೆನ್ನಾಗಿ ತಿನ್ಕೊತಾನೆ. ಇನ್ನು ನನ್ನ ಮಗಳಂತೂ ಯಾವಾಗಲೂ ಅವಳು ಜಂಕ್ ಫುಡ್ಡೆಲ್ಲ ತಿನ್ನೋಕ್ಕೆ ಹೋಗಲ್ಲ. ಆದಷ್ಟು ಜಾಸ್ತಿ ತರಕಾರಿ ಮತ್ತು ಊಟನ ತುಂಬಾ ಇಷ್ಟಪಡ್ತಾ ಇರ್ತಾಳೆ. ಆಮೇಲೆ ಕಾಂಪ್ಲಿಮೆಂಟ್ಸ್ ಕೂಡ ಕೊಡ್ತಾ ಇರ್ತಾಳೆ, ಅಮ್ಮ ನೀವೇ ತುಂಬ ಚೆನ್ನಾಗಿ ಮಾಡ್ತೀರಾ ಹೊರ್ಗಡೆದಕ್ಕಿಂತ, ನೀವೇ ಮಾಡಿ ಅಂತ ಕೂಡ ಹೇಳ್ತಾ ಇರ್ತಾಳೆ. ಸೊ ನಮಗೆ ತಾಯಂದ್ರಿಗೆ ಮಕ್ಕಳು ಈ ಥರ ಪ್ರೀತಿಯಿಂದ ಹೇಳಿದಾಗ ಇನ್ನೂ ಖುಷಿ ಆಗುತ್ತೆ. ನಮಗೆ ಎಷ್ಟೇ ಸುಸ್ತಾಗಿದ್ರೂ ನಮ್ಮ ಮಕ್ಕಳು ಎಷ್ಟು ಚೆನ್ನಾಗಿ ನಾವು ಮಾಡಿದ್ದನ್ನು ತಿಂದು ಹೊಗಳ್ತಾರಲ್ಲ ಅಂತೇಳ್ಬಿಟ್ಟು ನಮಗಿನ್ನೂ ಖುಷಿಯಾಗಿ ಇನ್ನೂ ಒಳ್ಳೊಳ್ಳೇದು ಮಾಡ್ಕೊಡೋದಕ್ಕೆ ನಾವು ಟ್ರೈ ಮಾಡ್ತಾ ಇರ್ತೀವಿ ತಾಯಂದಿರು ಅಲ್ವಾ. ನೀವು ಹೀಗೇನೆ ಅಂತ ಅಂದ್ಕೊತೀನಿ. ನಾನಂತೂ ಹೀಗೆ ಅಪ್ಪ, ನನ್ನ ಮಕ್ಕಳು ಏನು ಕೇಳಿದ್ರು ನನಗೆ ಅವ್ರ ಪ್ರೀತಿಯಿಂದ ಹೇಳಿದ್ದಕ್ಕೆ ನನ್ನ ಖುಷಿಯಿಂದ ಇನ್ನೂ ನನಗೆ ಕಷ್ಟ ಆದರೂ ಪರವಾಗಿಲ್ಲ ಅಂತೇಳಿ ಮಾಡಿಕೊಡ್ತಾ ಇರ್ತೀನಿ. ಇನ್ನು ಸಲಾಡೆಲ್ಲ ನಾನು ತಿಂದ್ಕೊಂಡು ಬಂದು ಇವಾಗ ಮಧ್ಯಾಹ್ನ ನಾನು ರಾಗಿ ಇಡ್ಲಿ ಮಾಡೋಣ ಅಂತೇಳಿ ಅಕ್ಕಿ ಮತ್ತು ಉದ್ದಿನಬೇಳೆ, ಅವಲಕ್ಕಿ ಇವಿಷ್ಟನ್ನು ಒಟ್ಟಿಗೆ ನೆನೆಸಿದ್ದೆ. ಇವಾಗ ರುಬ್ಕೊಂಡು ನಾನಿಲ್ಲಿ 2 ಕಪ್ಪು ರಾಗಿ ಹಿಟ್ಟನ್ನು ಹಾಕ್ಬಿಟ್ಟು ರಾಗಿ ಇಡ್ಲಿ ಮಾಡೋಣ ಅಂತ ಅಂದ್ಬಿಟ್ಟು 2 ಕಪ್ ರಾಗಿ ಹಿಟ್ಟು, ಹಾಗೆ 1-2 ಕಪ್ಪಷ್ಟು ಅಕ್ಕಿ, ಹಾಗೆ ಒಂದು 3/4 ಕಪ್ಪಷ್ಟು ಉದ್ದಿನಬೇಳೆ, ಒಂದು ಅರ್ಧ ಕಪ್ಪಷ್ಟು ಅವಲಕ್ಕಿ ಹಾಕಿ ನಾನು ಇವಾಗ ಇಡ್ಲಿ ಮಾಡೋದಕ್ಕೆ ಎಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಫಸ್ಟು ರಾಗಿ ಹಿಟ್ಟನ್ನು ಹಾಕಿ ನೀರಲ್ಲಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಅದು ಹಿಟ್ಟು ಹಾಕಿ ನಾವು ಕಲಸ್ಕೊಳಕ್ಕೆ ಹೋದರೆ ರಾಗಿ ಹಿಟ್ಟು ಏನು ಇದು ಉಂಡುಂಡೆ ಆಗುತ್ತೆ ಅಂತ ಅಂದ್ಬಿಟ್ಟು ಫಸ್ಟು ರಾಗಿ ಹಿಟ್ಟನ್ನೆಲ್ಲ ನೀರು ಹಾಕ್ಬಿಟ್ಟು ನೀಟಾಗಿ ಉಂಡೆ ಇಲ್ದಂಗೆ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಇವಾಗ ರುಬ್ಬಿರೋಂಥ ಅಕ್ಕಿ, ಉದ್ದಿನಬೇಳೆ, ಅವಲಕ್ಕಿ ಇದನ್ನ ಸೇರಿಸ್ಬಿಟ್ಟು ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಇಡ್ಲಿ ಕನ್ಸಿಸ್ಟೆನ್ಸಿ ಯಾವ ರೀತಿ ಬೇಕೋ ಆ ರೀತಿಯಾಗಿ ನಾನು ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಕರೆಕ್ಟಾಗಿದೆ. ಬೆಳಗ್ಗೆ ಅಷ್ಟೊತ್ತಿಗೆ ಚೆನ್ನಾಗಿ ಉಬ್ಬುತ್ತೆ. ಸೊ ಇವಾಗ ರಾತ್ರಿ ಅದನ್ನ ರುಬ್ಬಿಟ್ಟು ಆಮೇಲೆ ಅಡುಗೆನ ಮಾಡಿದೆ. ಅಡುಗೆ ಮಾಡಿಕೊಂಡು ಮತ್ತು ಪಾತ್ರೆ ತೊಳೆಯೋದು ವ್ಲಾಗ್ಸು ಮಾಡ್ಕೊಳ್ಳಿಲ್ಲ. ತುಂಬ ಅಂದರೆ ತುಂಬ ಟಯರ್ಡ್ ಆಗೋಗ್ಬಿಡುತ್ತೆ ಬಾತ್ರೂಮ್ ತೊಳೆದಿದ್ದ ದಿನ. ಅದಕ್ಕೋಸ್ಕರ ನಾನು ಅಲ್ಲಿಗೆ ಎಂಡ್ ಮಾಡಿದೆ. ಇನ್ನು ನೆಕ್ಸ್ಟ್ ಡೇ ಬೆಳಗ್ಗೆ ಇದು ಕೆಳಗಡೆ ಬಂದು ಕಸ ಗುಡಿಸ್ಬಿಟ್ಟು ಇವಾಗ ರಂಗೋಲಿ ಹಾಕ್ತಾಯಿದ್ದೀನಿ. ಆಮೇಲೆ ನನಗೆ ಒಬ್ಬರು ಕಮೆಂಟ್ ಮಾಡಿದ್ರಿ, ಅಕ್ಕ ರಂಗೋಲಿ ಹಾಕಬೇಕಾದಾಗ ಚುಕ್ಕಿ ಇಡೋದು ಹಾಗೆ ರಂಗೋಲಿ ಹಾಕೋದನ್ನು ಕೂಡ ತೋರಿಸಿ, ನಮಗೂ ಕೂಡ ಎಲ್ಪ್ ಆಗುತ್ತೆ ಅಂತೇಳಿ ಕೇಳ್ತಾಯಿದ್ರಿ. ಹಾಗಾಗಿ ಇವತ್ತು ಶೇರ್ ಮಾಡ್ಕೊತಾ ಇದ್ದೀನಿ ಚುಕ್ಕಿ ಇಡೋದು ಹಾಗೆ ರಂಗೋಲಿ ಹಾಕೋದನ್ನು ಕೂಡ. ಮಂಗಳವಾರ ಆಗಿರೋದ್ರಿಂದ ಲೋಟಸ್ ರಂಗೋಲಿ ಹಾಕ್ತಾಯಿದ್ದೀನಿ. ಸೊ ಆದಷ್ಟು ಜಾಸ್ತಿ ಮಂಗಳವಾರ, ಶುಕ್ರವಾರ ಈ ಥರದ ಲೋಟಸ್ ರಂಗೋಲಿನೇ ನಾನು ಹಾಕೋದು ಮನೆ ಮುಂದೆ. ಇಲ್ಲ ಅಂದರೆ ಬಳ್ಳಿ ರಂಗೋಲಿ ಯಾವುದಾದ್ರೂ ಹಾಕ್ತಾಯಿರ್ತೀನಿ ಶುಕ್ರವಾರ ಮತ್ತು ಮಂಗಳವಾರ. ಆ ಮೂಡ್ ಹೇಗಿರುತ್ತೋ ಹಾಗೆ ಆ ರೀತಿಯಾಗಿ ಹಾಕ್ತಾಯಿರ್ತೀನಿ. ನನಗೆ ಸುಮಾರು ಬ್ಲಾಗ್ಸಲ್ಲೆಲ್ಲ ಕೇಳ್ತಾ ಇರ್ತೀರಾ, ನಿಮ್ಮ ಎನರ್ಜಿ ಸೀಕ್ರೆಟ್ ಏನು, ನಿಮ್ಮ ಎನರ್ಜಿಗೆ ಹ್ಯಾಟ್ಸಪ್ ಹೇಳಬೇಕು, ಸಿಕ್ಕಾಪಟ್ಟೆ ಎನರ್ಜಿ ಇದೆ ನಿಮಗೆ ಅಂತೇಳಿ ಹೇಳ್ತಾ ಇರ್ತೀರ. ಸೊ ಅದೇ ಎನರ್ಜಿ ಸಿಗೋದಕ್ಕೆ ಎನರ್ಜಿ ಫುಡ್ಡನ್ನ ನಾವು ತಿಂತಾಯಿದ್ರೆ ಮತ್ತು ನಮ್ಮ ಪೇರೆಂಟ್ಸ್ ಹೆರಿಡಿಟಿ ಕೂಡ ಆ್ಯಡ್ ಆಗುತ್ತೆ. ಸೊ ಆಮೇಲೆ ಆದಷ್ಟು ಕೆಲಸಗಳನ್ನ ಮಾಡ್ತಾಯಿದ್ದರೆ ಎನರ್ಜಿ ಅನ್ನೋದು ಬರುತ್ತೆ, ಮತ್ತು ಸ್ವಲ್ಪ ವಾಕಿಂಗ್ ಮಾಡಿದ್ರು ಕೂಡ ಎನರ್ಜಿ ಸಿಗುತ್ತೆ. ಸೊ ಆದಷ್ಟು ಎನರ್ಜಿ ಫುಡ್ಡನ್ನು ತಿಂತಾಯಿದ್ರೆ ಎಷ್ಟು ಕೆಲಸ ಮಾಡಿದ್ರೂ ಸುಸ್ತಾಗಲ್ಲ. ನನಗೆ ಬಾತ್ರೂಮ್ ತೊಳೆದಾಗ ಅಷ್ಟೇ ಸುಸ್ತು ಅನಿಸುತ್ತೆ. ಅದರಲ್ಲೂ ನಾಲ್ಕು ನಾಲ್ಕು ಬಾತ್ರೂಮ್ ತೊಳಿಬೇಕಂದ್ರೆ ತುಂಬ ಕಷ್ಟನೇ ಅಲ್ವಾ? ಹಾಗಾಗಿ ತೊಳಿತೀನಿ, ತೊಳೆದು ಸುಸ್ತಾಗುತ್ತೆ. ನೆಕ್ಸ್ಟ್ ಡೇ ಒಂದು ಸ್ವಲ್ಪ ರೆಸ್ಟ್ ಮಾಡಿಕೊಂಡು ನಿಧಾನಕ್ಕೆ ಕೆಲಸ ಮಾಡಿಕೊಂಡ್ರೆ ಸರಿ ಹೋಗ್ಬಿಡುತ್ತೆ. ಎಷ್ಟೇ ಸುಸ್ತಾಗಿದ್ರೂ ನಾವು ಬುದ್ಧಿವಂತ ಗೃಹಿಣಿಯರಾದರೆ ಮನೆ ಉದ್ಧಾರ ಮಾಡಬೇಕು ಅನ್ನೋ ಗೃಹಿಣಿಯರು ಎಷ್ಟೇ ಕಷ್ಟ ಆದ್ರೂ ಮಾಡ್ತಾರೆ. ನಾನು ಮೊನ್ನೆ ನಮ್ಮ ಯಜಮಾನ್ರ ಹತ್ರ ಅದನ್ನೇ ಹೇಳ್ತಾ ಇದ್ದೆ. ರೀಸೆಂಟಾಗಿ ಒಂದು ವೀಕ್ ಹಿಂದ್ಗಡೆ ಅವರಿಗೆ ಕೇಳ್ತಾ ಇದ್ದೆ, ಇನ್ನೇನು ಈ ಮನೆ ಕಟ್ಟಿ 4 ವರ್ಷ ಕಂಪ್ಲೀಟಾಗಿ 5ನೇ ವರ್ಷಕ್ಕೆ ಬೀಳುತ್ತಲ್ವ, ಸೊ ನಾವು ಯಾರನ್ನಾದ್ರೂ ಎಲ್ಪ್ಗೆ ತೊಗೊಂಡ್ರೆ ತಿಂಗ್ಳಿಗೆ 10,000 ರೂಪಾಯಿ ಕೊಡಬೇಕು. ಡೈಲಿ ಕಸ ಗುಡಿಸಿ ಮನೆ ಒರೆಸೋದಕ್ಕೆ 5,000, ಮತ್ತು ಕಾರ್ ಪಾರ್ಕಿಂಗ್ ತೊಳೆದು ಡೈಲಿ ಗೇಟ್ ಮುಂದೆ ನೀರು ಹಾಕಿ ರಂಗೋಲಿ ಹಾಕಿ ಮತ್ತು ಕಾರ್ ಪಾರ್ಕಿಂಗ್ ವಾರಕ್ಕೆ ಒಂದು ಸಲ ಎರಡು ಸಲ ತೊಳೆಯೋದಕ್ಕೆ ಅದಕ್ಕೆ ಒಂದು 2,000 ರೂಪಾಯಿ, ಹಾಗೆ ಮತ್ತು ಇದು ಪಾತ್ರೆ ತೊಳೆಯೋದಕ್ಕೆ 1-1.5 ಸಾವಿರ ರೂಪಾಯಿ, ಮತ್ತು ಅಲ್ಲಿ ಇಲ್ಲಿ ಕ್ಲೀನಿಂಗ್ ಅಂತ ಟೋಟಲ್ ಏನಿಲ್ಲ ಅಂದರೂ ಒಂದು 10,000 ರೂಪಾಯಿ ಅವ್ರಿಗೆ ಕೊಡಬೇಕಾಗಿತ್ತು. ಸೊ ವರ್ಷಕ್ಕೆ 1,20,000 ರೂಪಾಯಿ ಆಗುತ್ತಲ್ವಾ? 20,000 ರೂಪಾಯಿ ತೆಗ್ದಾಕಿದ್ರೂ 1 ಲಕ್ಷ ಸೇವ್ ಆಯಿತು. ಟೋಟಲ್ ಇವಾಗ 20-20 ಸಾವಿರ ರೂಪಾಯಿ ತೆಗ್ದಾಕಿದ್ರೂ 5 ವರ್ಷಕ್ಕೆ 5 ಲಕ್ಷ ಆಯ್ತಲ್ವಾ, ಕೊಡಿ ನನಗೆ ಅಂತೇಳಿ ಕೇಳಿದೆ. ಮಾಡಿದ್ಯಮ್ಮ, ಮಾಡಿಲ್ಲ ಅಂತ ಹೇಳ್ದ ಅಂತೇಳಿ ಒಪ್ಕೊತಾ ಇದ್ದಾರೆ. ಸೊ ಅವರು ಎರಡೂ ಥರನೂ ಹೇಳ್ತಾರೆ. ಇಲ್ಲಿ ಸೇವ್ ಮಾಡೋದಕ್ಕೆ ಖುಷಿನೂ ಪಡ್ತಿರ್ತಾರೆ, ಆಮೇಲೆ ಕೆಲಸದವ್ರನ್ನ ಇಟ್ಕೋ, ಯಾಕೆ ಸುಮ್ಮನೆ ಒದ್ದಾಡ್ತೀಯಾ ಅಂತ ಎರಡೂ ಥರ ಹೇಳ್ತಾರೆ. ಸೊ ಹಾಗಾಗಿ ನಾವು ಗೃಹಿಣಿಯರು ಬುದ್ಧಿವಂತಿಕೆ ಮಾಡಬೇಕು ಅಷ್ಟೇ. ಅವ್ರು ಹೇಳ್ತಾರೆ ಅಂತ ಅಂದ್ಬಿಟ್ಟು ನಾವು ಇಟ್ಕೊಂಡ್ರೆ ಸೊ ನಮ್ಮನೆಯೇ ಏನು ನಮ್ಮನೆ ಇನ್ನೂ ಮೇಲಕ್ಕೆ ಬೆಳೆಸ್ಬೇಕು ಅಂತ ನಾವು ಗೃಹಿಣಿಯರು ಯೋಚನೆ ಮಾಡಬೇಕು. ಅವರೇನೋ ಹೇಳ್ತಾರೆ, ಹೇಳಿದ್ದಾರೆ ಅಂತ ಅಂದ್ಬಿಟ್ಟು ಮುಂದಕ್ಕೆ ಹೋಗು, ಸಂಸಾರ ಮುಂದಕ್ಕೆ ಹೋಗು ಅಂತಂದರೆ ಹೆಂಗೆ ಹೋಗುತ್ತೆ ಅಲ್ವಾ? ಅವ್ರು ಕಷ್ಟಪಟ್ಟು ದುಡ್ಕೊಂಬರ್ತಾ ಇದ್ದಾರೆ ಅಂದರೆ ಅದನ್ನ ನಾವು ಹೇಗೆ ಉಳಿಸ್ಬೇಕು ಅಂತ ಯೋಚನೆ ಮಾಡಬೇಕು. ಅವ್ರು ಹೇಳಿದ್ರು ಅಂತ ಅಂದ್ಬಿಟ್ಟು ಇಟ್ಕೊಂಡು ಎಲ್ಲ ಬರೋ ದುಡ್ಡು, ದುಡ್ದಿದ್ದ ದುಡ್ಡನ್ನೆಲ್ಲ ಹಾಳು ಮಾಡ್ತಾ ಹೋಗ್ತಾಯಿದ್ರೆ ಸಂಸಾರ ಮುಂದಕ್ಕೆ ಹೋಗೋದಿಲ್ಲ, ಅಲ್ಲೇ ಒಂಥರ ಸ್ಟ್ರಕ್ ಆದಂಗೆ ಆಗುತ್ತೆ. ಹಾಗಾಗಿ ಆದಷ್ಟು ನಾವು ಎಲ್ಲೆಲ್ಲಿ ಮನಿ ಸೇವ್ ಮಾಡೋಕ್ಕೆ ಆಗುತ್ತೋ ಅಲ್ಲಲ್ಲಿ ನಾವು ದುಡ್ಡನ್ನು ಸೇವ್ ಮಾಡ್ತಾಯಿದ್ದರೆ ನಮ್ಮ ಸಂಸಾರದಲ್ಲಿ ಯಾವುದೇ ಒಂದು ಜಗಳಗಳು, ಮನಸ್ತಾಪ ಏನೂ ಬರೋದಿಲ್ಲ. ಗಂಡ ಹೆಂಡ್ತಿ ಸಂಬಂಧ ತುಂಬಾ ಚೆನ್ನಾಗಿರುತ್ತೆ. ಹಾಗಾಗಿ ನಾನು ಇದನ್ನು ತಿಳ್ಕೊಂಡು ನನ್ನ ಕೆಲಸಗಳು ಆದಷ್ಟು ರೆಸ್ಟ್ ಮಾಡಿಕೊಂಡು ಯಾವಾಗ ಯಾವಾಗ ದಿನಕ್ಕೆ ಎಷ್ಟು ಕೆಲಸ ಮಾಡೋಕ್ಕಾಗುತ್ತೋ ಅಷ್ಟು ಕೆಲಸನ ಮಾಡ್ಕೊತೀನಿ. ಇನ್ನು ಬಂದುಬಿಡೋಣ ಬ್ಲಾಗ್ಸ್ಗೆ. ನಾನಿಲ್ಲಿ ರಂಗೋಲಿ ಎಲ್ಲ ಹಾಕ್ಬಂದು ರಾಗಿ ಇಡ್ಲಿ ಮಾಡೋದಕ್ಕೆ ರಾತ್ರಿನೇ ನೆನೆಸಿದ್ನಲ್ವ, ಸೊ ಇವಾಗ ನಾನು ಇಡ್ಲಿ ಮಾಡಿಕೊಂಡೆ. ಸೊ ಅದಕ್ಕೆ ಒಂದು ಕಡಲೆಕಾಯಿ ಚಟ್ನಿ ಕೂಡ ಮಾಡಿಕೊಂಡೆ. ಈ ಇಡ್ಲಿಗೆ ಕಾಯಿ ತುರಿ ಮತ್ತು ಇದು ಕ್ಯಾರೆಟ್ ತುರಿ ಹಾಗೆ ನವಿಲುಕೋಲು ಇದೆಲ್ಲ ತುರಿದ್ಬಿಟ್ಟು ಮಸಾಲೆ ಇಡ್ಲಿ ಮಾಡ್ತೀವಲ್ವ, ರವೆ ಇಡ್ಲಿ, ಅದೇ ಥರ ಹಾಕಿದ್ರೆ ಚೆನ್ನಾಗಿರ್ತಿತ್ತು. ಪ್ಲೈನ್ ಅಷ್ಟೊಂದು ಚೆನ್ನಾಗಿರಲಿಲ್ಲ. ಸೊ ಕ್ಯಾರೆಟ್ ತುರಿ, ಸೌತೆಕಾಯಿ ತುರಿ ಮತ್ತು ನವಿಲುಕೋಲು ತುರಿ ಇದೆಲ್ಲ ತುರ್ಕೊಳ್ಳೋಕ್ಕೆ ಟೈಮ್ ಇರಲಿಲ್ಲ, ಅದಕ್ಕೋಸ್ಕರ ನಾನು ಮಾಡಿಬಿಟ್ಟೆ. ಟೇಸ್ಟ್ಗಿಂತ ಆರೋಗ್ಯ ಮುಖ್ಯ ಅಲ್ವಾ ಅಂತ ಅಂದ್ಬಿಟ್ಟು ಸರಿ ಅಂತೇಳಿ ತಿಂದ್ಕೊಂಡ್ವಿ ಇಡ್ಲಿನ. ಇನ್ನು ನೆಕ್ಸ್ಟ್ ಡೇ ನಾನು ಮಂಗಳವಾರ ದಿನ ವ್ಲಾಗ್ಸ್ ಮಾಡಲಿಲ್ಲ. ಯಾಕೆಂದರೆ ಮನೆ ಒರೆಸ್ಕೋಬೇಕಾಗಿತ್ತು, ಇನ್ನೂ 2 ಬಾತ್ರೂಮ್ ತೊಳೆಯೋದಿತ್ತು. ಹಾಗಾಗಿ ತುಂಬಾ ಟಯರ್ಡ್ ಆಗ್ತಾಯಿತ್ತು, ನಾನು ವ್ಲಾಗ್ಸ್ ಏನೂ ಮಾಡೋಕ್ಕೋಗಲಿಲ್ಲ. ಇನ್ನು ಬುಧವಾರ ದಿನ ಕೆಲಸ ಮಾಡಿ ಸುಸ್ತಾಗಿತ್ತು. ಬುಧವಾರ ದಿನ ಟಿಫನ್ನು ಅಡುಗೆ ಎಲ್ಲ ಮಾಡಿಬಿಟ್ಟು ಚೆನ್ನಾಗಿ ರೆಸ್ಟ್ ಮಾಡಿಬಿಟ್ಟು ಸಂಜೆ ಟೀ ಎಲ್ಲ ಕುಡಿದ್ಬಿಟ್ಟು ಕಡಲೆಕಾಯಿ ಇನ್ನೊಂದು ಸ್ವಲ್ಪ ಇತ್ತು, ಅದನ್ನ ಸುಲ್ಕೊಂಡು ಇವಾಗ ಬೀಜನ ತಂದು ಬಾಕ್ಸ್ಗೆ ಹಾಕ್ತಾಯಿದ್ದೀನಿ. ನಮ್ಮ ಅಜ್ಜಿ ಇದ್ದಾಗಂತೂ ನನಗೆ ಕಡಲೆಕಾಯಿ ಸುಲ್ಕೊಳ್ಳೋದು ಈ ಥರ ಎಲ್ಲ ಅಜ್ಜಿನೇ ರೆಡಿ ಮಾಡಿ ಕಳಿಸ್ಕೊಡೋರು ನನಗೆ. ಒಂಚೂರು ಒಂದು ಉಳ್ಕ ಕಡಲೆಕಾಯಿ ಇಲ್ಲದೆ ಮತ್ತು ಒಡೆದಿರೋ ಕಡಲೆಕಾಯಿ ಇಲ್ಲದೆ ನೀಟಾಗಿ ಕ್ಲೀನ್ ಮಾಡಿಬಿಟ್ಟು ನನಗೆ ಕಡಲೆಕಾಯಿ, ಕೊಬ್ಬರಿ ಎಣ್ಣೆ, ರಾಗಿ ಇವನ್ನೆಲ್ಲ ಕಳಿಸ್ಕೊಡೋರು. ಅಜ್ಜಿ ಹೋದಾಗಿಂದ ನಾನೇ ಮಾಡ್ಕೋಬೇಕೆಲ್ಲ ನಾನು. ಸೊ ಕೊಬ್ಬರಿ ಎಣ್ಣೆ ಮಾತ್ರ ಅಮ್ಮ ನನಗೆ ಕಳಿಸ್ಕೊಡ್ತಾರೆ, ಮತ್ತು ಕಡಲೆಕಾಯಿ ಕೊಡ್ತಾರೆ, ನಾನೇ ಸುಲ್ಕೋಬೇಕಾಗುತ್ತೆ. ಸೊ ಅಜ್ಜಿ ಆಗಿದ್ದಿದ್ರೆ ಇವೆಲ್ಲ ನನಗೆ ರೆಡಿ ಮಾಡಿ ಕೊಡೋರು. ರಾಗಿನೂ ಅಷ್ಟೇ, ರಾಗಿ ಮಾಡಿಸಿ ಕೊಡೋರು ಪಾಪ. ಒಂಥರ ನಮ್ಮ ಅಮ್ಮನಿಗಿಂತನೂ ನಮ್ಮ ಅಜ್ಜಿ ನನಗೆ ಏನು ಅವರೇ ಒಂದು ಸ್ವಲ್ಪ ಮೇಲೆ ಅಂತ ಹೇಳ್ಬೋದು ಅಜ್ಜಿ. ಇವಾಗ ಇಲ್ಲದೆ ಇರೋದ್ರಿಂದ ಎಲ್ಲ ನಾನೇ ಮಾಡ್ಕೊತಾ ಇದ್ದೀನಿ. ಇನ್ನು ಕಡಲೆಕಾಯಿ ಎಲ್ಲ ಸುಲಿದು ಬಾಕ್ಸ್ಗೆ ಹಾಕಿಟ್ಟು, ಇವಾಗ ನಮ್ಮ ಟೆರೆಸ್ ಗಾರ್ಡನಲ್ಲಿ ನಿಂಬೆಹಣ್ಣು ಜಾಸ್ತಿ ಬಿಟ್ಟಿತ್ತು. ಸೊ ಮೊನ್ನೆ ಕೂಡ ನಾನು ಕಿತ್ತಿಟ್ಟಿದ್ದೆ. ಆಮೇಲೆ ನಿನ್ನೆ ಮೊನ್ನೆ ಕೂಡ ಗಾಳಿ ಜಾಸ್ತಿ ಇರೋದ್ರಿಂದ ಉದುರೋಗ್ತಾ ಇತ್ತಂತೆ. ಅದಕ್ಕೆ ಒಂದು 5-6 ಮತ್ತೆ ನಮ್ಮ ಯಜಮಾನ್ರು ಕಿತ್ಕೊಳಿಸಿದ್ರು. ಸರಿ ಜಾಸ್ತಿ ಇದೆ ಅಲ್ಲ ಅಂತಂದ್ಬಿಟ್ಟು ಒಂದು 10 ನಿಂಬೆಹಣ್ಣನ್ನು ಉಪ್ಪಿನಕಾಯಿ ಹಾಕೋಣ ಅಂತ ಅಂದ್ಬಿಟ್ಟು ಇಲ್ಲಿ ಕಟ್ ಮಾಡ್ತಾ ಇದ್ದೀನಿ. ನಿಂಬೆಹಣ್ಣು ಉಪ್ಪಿನಕಾಯಿ ಇವ್ರಿಗೆ ತುಂಬ ಇಷ್ಟ, ಯಜಮಾನ್ರಿಗೆ, ಮತ್ತು ನನಗೂ ಕೂಡ ಇಷ್ಟ. ಅದಕ್ಕೋಸ್ಕರ ನಮ್ಮ ಟೆರೆಸ್ ಗಾರ್ಡನಲ್ಲೇ ಬಿಟ್ಟಿರೋದು ನಿಂಬೆಹಣ್ಣನ್ನು ಉಪ್ಪಿನಕಾಯಿ ಹಾಕ್ತಾಯಿದ್ದೀನಿ. ನಿಜವಾಗ್ಲೂ ನಾವು ಕನಸು ಮನಸಲ್ಲೂ ಅಂದ್ಕೊಂಡಿರ್ಲಿಲ್ಲ ಈ ಥರ ಮನೆ ಕಟ್ಸ್ಕೊತೀವಿ, ಈ ಥರ ಎಲ್ಲ ಹೂವು ಬೆಳಿತೀವಿ, ಮತ್ತು ನಿಂಬೆಹಣ್ಣು ಬೆಳಿತೀವಿ, ಈ ಥರ ಉಪ್ಪಿನಕಾಯಿ ಹಾಕ್ತೀವಿ ಅಂತ ನಾವು ಕನಸು ಮನಸಲ್ಲೂ ಅಂದ್ಕೊಂಡಿರ್ಲಿಲ್ಲ. ಸೊ ಒಂಥರ ಖುಷಿ ಆಗ್ತಾಯಿತ್ತು ನನಗೆ, ನೋಡು ನಾವೇ ಬೆಳೀತು, ನಾನು ಉಪ್ಪಿನಕಾಯಿ ಹಾಕ್ತಾಯಿದ್ದೀನಲ್ಲ, ನನ್ನ ಕನಸು ಮನಸಲ್ಲೇ ಅಂದ್ಕೊಂಡಿರಲಿಲ್ಲ ಅಂತ ನನ್ನ ಮನಸಲ್ಲಿ ನಾನು ಅಂದ್ಕೊಂಡು ಕಟ್ ಮಾಡ್ತಾಯಿದ್ದೆ. ಸೊ ಇವಾಗ 10 ನಿಂಬೆಹಣ್ಣನ್ನು ಕಟ್ ಮಾಡಿಬಿಟ್ಟು ಇವಾಗ ಒಂದು ಇಡೀ ಉಪ್ಪು ಹಾಕ್ಬಿಟ್ಟು ನೆನೆಸ್ತಾ ಇದ್ದೀನಿ. ಇದರಲ್ಲಿ ರಸ ಜಾಸ್ತಿ ನಿಂಬೆಹಣ್ಣಲ್ಲಿ, ತಿರುಳು ತುಂಬ ತೆಳ್ಳಗಿದೆ, ರಸ ಜಾಸ್ತಿ, ಬೇಗನೆ ಕೊಳ್ತೋಗುತ್ತೆ ಉಪ್ಪಿನಕಾಯಿ ಹಾಕೋದಕ್ಕೆ ಅಂತೂ. ರಸ ಕೂಡ ಅಷ್ಟೇ ತುಂಬ ಟೇಸ್ಟಿಯಾಗಿದೆ. ಒಂದಿಷ್ಟು ಪಾಟಲ್ಲಿ ಅದೆಷ್ಟು ನಿಂಬೆಹಣ್ಣು ಎಷ್ಟು ಟೇಸ್ಟಿಯಾಗಿ ಒಳ್ಳೆ ತಳಿ ಸಿಕ್ಕಿದೆ ಅಂತ ನಮಗೆ ತುಂಬಾ ಖುಷಿ ಆಗುತ್ತೆ ಈ ನಿಂಬೆಹಣ್ಣು ಗಿಡ ನೋಡಿದಾಗೆಲ್ಲನೂ. ಒಂದು 2 ಸ್ಪೂನಷ್ಟು ಎಣ್ಣೆ ಕೂಡ ಹಾಕ್ತಾಯಿದ್ದೀನಿ, ಉಪ್ಪು ಹಾಕ್ಬಿಟ್ಟು ಬೇಗ ಕೊಳೆಯೋದಕ್ಕೆ ಎಣ್ಣೆ ಹಾಕೋದು. ಸೊ ಇನ್ನು ಇದು ಮಿಕ್ಸ್ ಮಾಡಿಬಿಟ್ಟು 2 ದಿನ ಆದಮೇಲೆ ಒಗ್ಗರಣೆ ಕೊಟ್ಟರೆ ರೆಡಿ ಆಗುತ್ತೆ ಉಪ್ಪಿನಕಾಯಿ. ಇನ್ನು ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡೋ ಟೈಮ್ ಬಂತು. ಇವತ್ತಿನ ವ್ಲಾಗ್ ನಿಮ್ಗೆ ಏನಾದರೂ ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ please like, share, comment and subscribe to my channel. Thank you for watching my video. Next ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಬಾಯ್ ಬಾಯ್.